ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋನ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ವಿಡಿಯೋನ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ದಯವಿಟ್ಟು ಶೇರ್ ಮಾಡಿ ಅಂತ ಈ ಮೂಲಕ ಕೇಳ್ಕೊತಿದ್ದೀನಿ. ಹಾಗೆ ನನ್ನ ಇವತ್ತು ವೆಡ್ಡಿಂಗ್ ಆ್ಯನಿವರ್ಸರಿ ಇರೋದ್ರಿಂದ ತುಂಬ ಜನ ಪರ್ಸ್ನಲ್ ಆಗಿ ಕೂಡ ಕಮೆಂಟ್ ಮಾಡಿದ್ದೀರಾ, ಹಾಗೆ ಇನ್ಸ್ಟಾಗ್ರಾಮಲ್ಲೂ ಕೂಡ ಫಾಲೋ ಮಾಡಿ ಕಮೆಂಟ್ ಮಾಡ್ತಾ ಇದ್ದೀರಾ. ಸೊ ನಿಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೀನಿ. ಯಾರೆಲ್ಲ ನನಗೆ ವೆಡ್ಡಿಂಗ್ ಆ್ಯನಿವರ್ಸರಿ ಇರೋದಕ್ಕೋಸ್ಕರ ವಿಶ್ ಮಾಡಿದ್ದೀರಾ, ನಿಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಈ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಸೊ ಯಾಕೆಂದರೆ ಒಬ್ರೊಬ್ರಿಗೆ ಒಂದೊಂದ್ಸರಿ ಈಗ ಕಮೆಂಟ್ಗೆ ರಿಪ್ಲೈ ಮಾಡೋಕ್ಕಾಗಿರಲ್ಲ ಅಥವಾ ಮೆಸೇಜ್ಗೆ ರಿಪ್ಲೈ ಮಾಡೋಕ್ಕಾಗಿರಲ್ಲ, ಆಗ ಬೇಜಾರು ಕೂಡ ಮಾಡ್ಕೊತೀರಾ. ಅದಕ್ಕೋಸ್ಕರನೇ ನಾನು ಡೈರೆಕ್ಟಾಗಿ ಸೊ ಯಾರೆಲ್ಲ ಇವತ್ತು ನನ್ನ ಮದುವೆ ದಿನದ ವಾರ್ಷಿಕೋತ್ಸವಕ್ಕೆ ನೀವೆಲ್ಲರೂ ವಿಶ್ ಮಾಡಿದ್ದೀರಾ, ಸೊ ನಿಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೀನಿ. ನಿಮ್ಮೆಲ್ಲರ ಪ್ರೀತಿ ಹಾಗೆಯೇ ಸಪೋರ್ಟು ನನಗೆ ಹೀಗೇನೆ ಇರಲಿ. ಸೊ ನಾನು ನೆಕ್ಸ್ಟ್ ಡೇ ನಾವು ಇವತ್ತು ವೆಡ್ಡಿಂಗ್ ಆ್ಯನಿವರ್ಸರಿ ದಿನ ಎಲ್ಲಿ ಹೋಗಿದ್ವಿ, ಯಾವ ಟೆಂಪಲಿಗೆ ಹೋಗಿದ್ವಿ ಅನ್ನೋದ್ರ ಬಗ್ಗೆ ವಿಡಿಯೋನ ಶೇರ್ ಮಾಡ್ಕೊತೀನಿ. ಅದು ನನ್ನ ಲತಾ ನಿಹಾಲ್ ವ್ಲಾಗ್ಸ್ ಅಂತ ಏನು ಚಾನಲ್ ಇದೆ ಆ ಚಾನಲಲ್ಲಿ ಬರುತ್ತೆ, ಹೋಗಿ ಚೆಕ್ ಮಾಡ್ಕೊಳ್ಳಿ. ಸೊ ಯಾರಿಗಾರು ಗೊತ್ತಿರತ್ತೆ ಬೆಂಗಳೂರಿನ ಸುತ್ತಮುತ್ತ ಅಥವಾ ಬೇರೆ ಊರಲ್ಲಿರೋರು ಕೂಡ, ನಾವು ಇವತ್ತು ತುಮಕೂರು ಹತ್ರ ಸ್ವಲ್ಪ ದೂರದಲ್ಲಿರುವಂತಹ ಗೊರ್ನಹಳ್ಳಿ ಲಕ್ಷ್ಮೀ ದೇವಿಯ ದೇವಸ್ಥಾನಕ್ಕೆ ಹೋಗಿದ್ವಿ. ತುಂಬ ಚೆನ್ನಾಗಿ ದೇವರ ದರ್ಶನ ಆಯಿತು ಕೂಡ. ಹಾಗೆಯೇ ಇವತ್ತು ಅಷ್ಟೇನು ಕಮ್ಮಿ ಜನ ಇದ್ರು ಅಂತಲೇ ಹೇಳ್ಬೋದು. ಸೊ ದೇವರ ದರ್ಶನ ಕೂಡ ಚೆನ್ನಾಗಾಯಿತು. ಅಲ್ಲಿ ಪ್ರತಿ ದಿನ ಹಾಗೆ ಪ್ರತಿನಿತ್ಯನೂ ಕೂಡ ಮೂರು ಟೈಮಲ್ಲೂ ಕೂಡ ಅನ್ನಪ್ರಸಾದವನ್ನು ಎಲ್ಲರಿಗೂ ಕೂಡ ಬಂದಿರುವಂಥ ಭಕ್ತರಿಗೆ ಕೊಡ್ತಾರೆ. ಬೆಳಿಗ್ಗೆ ಟಿಫನ್ ಆಗಿರ್ಬೋದು, ರಾತ್ರಿ ಊಟ ಆಗಿರ್ಬೋದು, ಮಧ್ಯಾಹ್ನದ ಊಟ ಆಗಿರ್ಬೋದು, ಅಲ್ಲಿನ ಎಲ್ಲ ನೋಡಿ ತುಂಬ ಖುಷಿ ಆಯಿತು. ನಾನಂತೂ ಫಸ್ಟ್ ಟೈಮ್ ಆ ದೇವಸ್ಥಾನಕ್ಕೆ ವಿಸಿಟ್ ಮಾಡಿರುವಂಥದ್ದು. ತುಂಬ ದಿನದಿಂದ ಅನ್ಕೊತಾ ಇದ್ವಿ ಆ ದೇವಸ್ಥಾನಕ್ಕೆ ಹೋಗಬೇಕು ಅಂತ, ಬಟ್ ಫೈನಲಿ ಇವತ್ತು ದಿನ ಕೂಡ ಬಂತು. ಹಾಗೆಯೇ ಇವತ್ತು ನಾವು ದೇವರ ದರ್ಶನವನ್ನು ಮಾಡಿದ್ವಿ ಅಂತಲೇ ಹೇಳ್ಬೋದು. ತುಂಬ ಖುಷಿ ಆಯಿತು. ಸೊ ನೀವು ಯಾರು ಹೋಗಿದ್ರೆ ಖಂಡಿತ ಎಸ್ ಅಂತ ಕಮೆಂಟ್ ಮಾಡಿ. ಹಾಗೆ ನೀವು ಯಾರೆಲ್ಲ ನನ್ನ ವೆಡ್ಡಿಂಗ್ ಆ್ಯನಿವರ್ಸರಿಗೆ ವಿಶ್ ಮಾಡಿದ್ದೀರಾ, ನಿಮ್ಮೆಲ್ಲರಿಗೂ ಕೂಡ ಹೃದಯಪೂರ್ವಕ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತೀನಿ ಸ್ನೇಹಿತರೆ. ಹಾಗೆ ಇವತ್ತು ಗೃಹಲಕ್ಷ್ಮಿ ಯೋಜನೆಯ 17ನೇ ಕಂತಿನ ಹಣ ಸಂಜೆಯಿಂದ 2000 ಹಣವನ್ನು ಖಾತೆಗಳಿಗೆ ಬಿಡುಗಡೆ ಮಾಡ್ತಾ ಇದ್ದಾರೆ. ಸೊ ಯಾವ ಯಾವ ಜಿಲ್ಲೆಗಳಿಗೆ ಹಣ ಬರುತ್ತೆ ಅನ್ನೋದ್ರ ಬಗ್ಗೆ ಕೂಡ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ರೆ ತಪ್ಪದೆ ಹೋಗಿ ಲತಾ ನವೀನ್ ಕನ್ನಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಕ್ಕೆ ಸಪೋರ್ಟ್ ಮಾಡಿ. ಹಾಗೆಯೇ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ. ಸೊ ಇವತ್ತು ನಾನು ವಿಚಾರವನ್ನು ಹೇಳಬೇಕಂದ್ರೆ, ಗೃಹಲಕ್ಷ್ಮಿ ಯೋಜನೆ 16ನೇ ಕಂತಿನ ತನಕ ಗೃಹಲಕ್ಷ್ಮಿ ಯೋಜನೆ ಹಣವನ್ನು ರಾಜ್ಯ ಸರ್ಕಾರ ಬಿಡುಗಡೆ ಮಾಡಿದೆ. ಹಾಗೆ ಪ್ರತಿಯೊಬ್ಬರ ಮಹಿಳೆಯರ ಖಾತೆಗೂ ಗೃಹಲಕ್ಷ್ಮಿ ಯೋಜನೆ 16ನೇ ಕಂತಿನ ಹಣ ಜಮಾ ಆಗಿದೆ ಅಂತಲೇ ಹೇಳ್ಬೋದು. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಆದರೆ ಕೆಲವೊಂದಿಷ್ಟು ಜನ ಮಹಿಳೆಯರಿಗೆ ಇನ್ನೂ ಕೂಡ ಗೃಹಲಕ್ಷ್ಮಿ ಯೋಜನೆ 16ನೇ ಕಂತಿನ ಹಣ ಬಿಡುಗಡೆ ಆಗಿಲ್ಲ ಅಂತಲೇ ಹೇಳ್ಬೋದು. ಇಲ್ಲಿ ಇದೇ ಜಿಲ್ಲೆ ಪರ್ಟಿಕ್ಯುಲರ್ ಆಗಂತ ಹೇಳಕ್ಕಾಗಲ್ಲ, ಬೇರೆ ಬೇರೆ ಜಿಲ್ಲೆಗಳಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆ 16ನೇ ಕಂತಿನ ಹಣ ಬಿಡುಗಡೆ ಆಗಿಲ್ಲ ಅಂತಲೇ ಹೇಳ್ಬೋದು.
ಆದರೆ ತುಂಬ ಜನಕ್ಕೆ ಬಿಡುಗಡೆ ಆಗಿದೆ. ನಿನ್ನೆ ಕೂಡ ಕಮೆಂಟ್ ಮಾಡಿದ್ದೀರಾ, ಇವತ್ತು ಬೆಳಗ್ಗೆ ಕೂಡ. ಸೊ ನಮ್ಮ ಜಿಲ್ಲೆಗೆ ಇವತ್ತು ಬಂತು, ಬೆಳಗ್ಗೆ 10 ಗಂಟೆಗೆ ಬಂತು, ನಿನ್ನೆ ಸಂಜೆ 6 ಗಂಟೆಗೆ ಬಂತು, 5 ಗಂಟೆಗೆ ಬಂತು, ಈ ರೀತಿ ಕಮೆಂಟ್ಗಳನ್ನ ಮಾಡಿದ್ದೀರಾ. ಸೊ ಖಂಡಿತ ಹಣ ಬರದೇ ಇದ್ದವರು ಯೋಚನೆ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ತುಂಬ ಜನ ಇದರಲ್ಲಿ ಒಂದು 2 ಜನ ಕಮೆಂಟ್ ಮಾಡ್ತೀರಾ, ಅವಾಗ ತುಂಬ ಬೇಜಾರು ಅನ್ಸುತ್ತೆ. ಯಾಕಂದರೆ ಇಲ್ಲಿ ಪರ್ಟಿಕ್ಯುಲರ್ ಆಗಿ ಒಂದು 100%ಅಲ್ಲಿ ಒಂದು 80 ಮೆಂಬರ್ಸಿಗೆ ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣ ಜಮಾ ಆಗಿದೆ. ಇನ್ನು 20% ಜನ ಮಹಿಳೆಯರಿಗೆ ಬಂದಿಲ್ಲ ಅಂದರೆ ಗೃಹಲಕ್ಷ್ಮಿ ಯೋಜನೆ ಹಣವೇ ರಿಲೀಸ್ ಆಗಿಲ್ಲ ಅಂತ ನೀವು ಅನ್ಕೊಂತೀರಾ. ನಿಜ ಹೇಳ್ಬೇಕಂದ್ರೆ ಗೃಹಲಕ್ಷ್ಮಿ ಯೋಜನೆ ಹಣ ರಿಲೀಸ್ ಆಗಿದೆ, ಹಣ ಬಂದಿದೆ. ಇಲ್ಲಿ ಬೇರೆ ಮಹಿಳೆಯರು ಕಮೆಂಟ್ ಮಾಡ್ತಾ ಇದ್ದಾರೆ, ನೀವು ಗಮನಿಸ್ಬೋದು. ನಮ್ಮ ಜಿಲ್ಲೆಗೆ ಇವತ್ತು ಬಂತು, ನಮ್ಮದು ನಿನ್ನೆ ಬಂತು, ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಮೈಸೂರು, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು, ರಾಯಚೂರು, ಕಲಬುರ್ಗಿ, ಹಾಗೆ ಬೀದರು, ಬೇರೆ ಬೇರೆ ಜಿಲ್ಲೆಗಳಿಗೆ ಇವತ್ತು ಬಂತು ನಮಗೆ, ನಾಳೆ ಬಂತು ನಮಗೆ, ಈ ಥರ ಕಮೆಂಟ್ ಮಾಡ್ತಾ ಇದ್ದೀರಾ. ಆದರೆ ಯಾರಿಗೂ ಬಂದಿಲ್ಲ, ಇದು ಫೇಕ್ ವಿಷಯ ಅಂತ ಹೇಳಿ ಒಂದಿಷ್ಟು ಜನ ಕಮೆಂಟ್ ಮಾಡ್ತೀರಾ. ಈಗ ನಾನು ಆ ಕಮೆಂಟಿಗೆ ರಿಪ್ಲೈ ಮಾಡೋಕೆ ಹೋಗಲ್ಲ, ಯಾಕಂದರೆ ನಾಯಿ ಬೊಗಳಿದ್ರೆ ದೇವಲೋಕ ಹಾಳಾಗಲ್ಲ ಅಂತ ಏನು ಗಾದೆ ಹೇಳ್ತಾರೋ ಅದೇ ರೀತಿಯಾಗಿ ಇಲ್ಲಿ 80% ಜನ ಮಹಿಳೆಯರು ನಮಗೆ ಹಣ ಬಂದಿದೆ. ನನ್ನ ವಿಡಿಯೋನ ನೋಡೋರು ಒಂದು 5,000ದಲ್ಲಿ ಒಂದು 3,000 ಜನ ನಮಗೆ ಕಮೆಂಟ್ ಹಣ ಬಂದಿದೆ ಅಂತ ಕಮೆಂಟ್ ಮಾಡಿ, ಒಂದು 2,000 ಜನ ಬಂದಿಲ್ಲ ಅಂತ ಹೇಳಕ್ಕೆ ಯಾರು ಹೋಗಲ್ಲ. ಯಾಕಂದರೆ ಇವರು ಅವ್ರಿಗೆ ಗೊತ್ತಿರತ್ತೆ, ಇವತ್ತೆಲ್ಲ ನಾಳೆ ನಮಗೂ ಬರುತ್ತೆ, ಅವ್ರಿಗೆ ಬಂದಿದೆ ಅಂತ. ಇಲ್ಲಿ ಒಂದ್ 2 ಜನ ಇದ್ದಾರೆ, ನಮ್ಗೆ ಬಂದೇ ಇಲ್ಲ, 16ನೇ ಕಂತಿನ ಹಣ ರಿಲೀಸ್ ಆಗಿರೋದೇ ಸುಳ್ಳು ಅಂತ ಈ ಕಮೆಂಟ್ ಮಾಡೋರಿಗೆ. ಸೊ ನಾನು ಏನು ಕೂಡ ಹೇಳಲ್ಲ, ಅದೇ ನಾನು ಹೇಳೋಂಥದ್ದು ಇಷ್ಟೇ, ನಾಯಿ ಬಗಳಿದ್ರೆ ದೇವಲೋಕ ಹಾಳಾಗಲ್ಲ ಅಂತ ನಾನು ಹೇಳ್ತೀನಿ. ಯಾಕಂದ್ರೆ ಸೊ ನೀವು ಸುಮ್ಮನೆ ಬಗಳ್ತಾನೆ ಇರ್ತೀರಾ, ನಿಮಗೆ ಏನು ನಾವು ಸೊಪ್ಪು ಹಾಕದೇ ಇದ್ರೂ ಅಷ್ಟೇ, ನಮ್ಮ ವಿಡಿಯೋ ನೋಡಿ ಅಂತ ಹೇಳದೇ ಇದ್ರೂ ಅಷ್ಟೇ, ನೀವೇ ಬಂದು ನೋಡ್ತೀರಾ. ಸುಮ್ಮನೆ ನಮ್ದೊಂದು ಕಮೆಂಟ್ ಇರಲಿ, ಅಲ್ಲೊಂದು ಹಾಕೋಣ ನಮ್ಮ ಕಮೆಂಟು ಅಂತ ಒಂದು ಪಾಸ್ ಮಾಡ್ತೀರಾ. ಅದಕ್ಕೆ ನಾನು ಯಾವುದೇ ರೀತಿಯಾಗಿ ತಲೆ ಕೆಡ್ಸ್ಕೊಳಕ್ ಹೋಗಲ್ಲ ಸ್ನೇಹಿತರೆ. ಇದು 16ನೇ ಕಂತಿನ ಅಪ್ಡೇಟು. 17ನೇ ಕಂತಿನ ಹಣ, ಗೃಹಲಕ್ಷ್ಮಿ ಯೋಜನೆಯ 17ನೇ ಕಂತಿನ ಹಣ ಸಂಜೆಯಿಂದ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ, 2,000 ಹಣ. ಇದು ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಸ್ಪಷ್ಟನೆಯನ್ನ ಕೊಟ್ಟಿರುವಂಥದ್ದು. ಇಲ್ಲಿ ನಾನು ಅಪ್ಡೇಟ್ ಹೇಳ್ತಿಲ್ವಾ ಅಥವಾ ಬೇರೆ ಯಾರು ಹೇಳ್ತಿಲ್ಲ, ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದ್ದಾರೆ ಗೃಹಲಕ್ಷ್ಮಿ ಯೋಜನೆ 17ನೇ ಕಂತಿನ ಹಣವನ್ನ ಬಿಡುಗಡೆ ಮಾಡ್ತೀವಿ ಸಂಜೆಯಿಂದ ಅಂತ. ಇಲ್ಲಿ ಇನ್ನೊಂದು ವಿಚಾರವನ್ನ ಹೇಳ್ಬೇಕು, ನಾನು ಇದೇ ಜಿಲ್ಲೆ ಅಂತ ಹೇಳಕ್ ಹೋಗಲ್ಲ, ಯಾಕಂದ್ರೆ ಬೆಂಗಳೂರವರಿಗೂ ಬಂದಿರತ್ತೆ, ಮಂಗಳೂರವರಿಗೂ ಬಂದಿರತ್ತೆ, ಮೈಸೂರವರಿಗೂ ಬಂದಿರತ್ತೆ, ಬೀದರ್ ಅವ್ರಿಗೂ ಬಂದಿರತ್ತೆ, ಕಲಬುರ್ಗಿ ಅವ್ರಿಗೂ ಬಂದಿರತ್ತೆ, ಈ ಬೇರೆ ಬೇರೆ ಜಿಲ್ಲೆಯವ್ರಿಗೆ ಬಂದಿರತ್ತೆ. ಅಲ್ಲಿ ಈಗ ಬೆಂಗಳೂರು ಅಂದ್ರೆ ಬೆಂಗಳೂರಲ್ಲಿ ಇರೋರಿಗೆಲ್ಲ ಬರುತ್ತೆ ಅಂತ ನಾ ಹೇಳಲ್ಲ, ಒಂದಿಷ್ಟು ಜನಕ್ಕೆ ಬಂದಿದ್ರೆ ಒಂದಿಷ್ಟು ಜನಕ್ಕೆ ಬಂದೇ ಇರಲ್ಲ. ಈಗ ಗೃಹಲಕ್ಷ್ಮಿ ಯೋಜನೆ 16ನೇ ಕಂತಿನ ಹಣ, ಈಗ ನೀವು ಒಂದೇ ಜಿಲ್ಲೆಯವರಾಗಿರಿ, ನಿಮ್ಮ ಜಿಲ್ಲೆಯಲ್ಲಿ ಇದ್ದವರಿಗೆ ನಿಮ್ಮ ಅಕ್ಕಪಕ್ಕದ ಮನೆಯವರಿಗೆ ಬೇಗ ಬಂದಿರಲ್ಲ. ಸೊ ನಿಮಗೆ ಬೇಗ ಬಂದಿದೆ ಅಂದ ತಕ್ಷಣ ಅವ್ರಿಗೆ ಬರಲ್ಲ ಅಂತ ನಾನು ಹೇಳಕ್ಕಾಗಲ್ಲ, ಅವರಿಗೂ ಬರುತ್ತೆ, ಸ್ವಲ್ಪ ಡಿಲೇ ಆಗಿ ಬರ್ಬೋದು. ಈ ಥರ ಡಿಫ್ರೆನ್ಸ್ ಆಗುತ್ತೆ. ಸುಮ್ಮನೆ ಈ ಸುಳ್ಳು ಸುದ್ದಿಗಳನ್ನ ಹಬ್ಸೋದು ನಿಲ್ಲಿಸಿ, ಅದನ್ನ ಸ್ಟಾಪ್ ಮಾಡಿ. ಯಾರಿಗೂ ಸುಮ್ಮನೆ ಫೇಕ್ ಕಮೆಂಟ್ ಮಾಡೋದು ಅಥವಾ ಫೇಕ್ ವಿಷಯ ವಿಚಾರಗಳನ್ನ ಹಬ್ಬಿಸಿದ ತಕ್ಷಣ ನಾನು ಲವ್ ಫೇಮಸ್ ಆಗ್ಬಿಡ್ತೀನಿ, ಫ್ಯಾಬುಲಸ್ ಆಗಿಬಿಡ್ತೀನಿ ಅಂತ ಅನ್ಕೊಳೋದು ನಿಮ್ಮ ದೊಡ್ಡ ತಪ್ಪು ಕಲ್ಪನೆ. ಯಾಕಂದರೆ ಆ ರೀತಿ ತಪ್ಪು ಕೆಲಸವನ್ನು ಮಾಡೋಕ್ಕೆ ಹೋಗಬೇಡಿ ಸ್ನೇಹಿತರೆ, ಅದಂತೂ ನಾನು ಹೇಳ್ತೀನಿ. ಇದು ಬಹಳ ಮುಖ್ಯವಾದ ವಿಚಾರ ಅಂತಲೇ ಹೇಳೋದು. ಹಾಗೆ ಗೃಹಲಕ್ಷ್ಮಿ ಯೋಜನೆಯ 17ನೇ ಕಂತಿನ ಹಣ ಇವತ್ತು ಸಂಜೆಯಿಂದನೇ ಬಿಡುಗಡೆ ಮಾಡ್ತಾರೆ. ಸೊ ದಯವಿಟ್ಟು ವೆಯ್ಟ್ ಮಾಡಿ. ನಿಮ್ಗೆ ಏನಾದ್ರು ಹಣ ಜಮಾ ಆಗಿದ್ದು ಅಥವಾ ಹಣ ಬಂದಿದ್ರೆ ಕಮೆಂಟ್ ಮಾಡಿ. ಹಾಗೆ ಗೃಹಲಕ್ಷ್ಮಿ ಯೋಜನೆ ಹಣ ಯಾರೆಲ್ಲ 16ನೇ ಕಂತಿನ ಹಣವನ್ನು ಪಡ್ಕೊಂಡಿದ್ದೀರಾ ಎಸ್ ಅಂತ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ 17ನೇ ಕಂತಿನ ಹಣವನ್ನು ಎಲ್ಲ ಜಿಲ್ಲೆಗಳಿಗೂ ಹಾಕ್ತಾರೆ ಸ್ನೇಹಿತರೆ, ಅದಂತೂ ಕ್ಲಾರಿಟಿಯನ್ನು ನಿಮಗೆ ಕೊಡ್ತೀನಿ. ಇದಿಷ್ಟು ಬಹಳ ಮುಖ್ಯವಾದ ಅಪ್ಡೇಟು. ಹಾಗೆ ಅನ್ನಭಾಗ್ಯ ಯೋಜನೆ ಹಣ ಏನಿದೆ ಅದು ಈಗ ಸದ್ಯಕ್ಕೆ ಅಕ್ಕಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಅಕ್ಕಿ ಕೊಟ್ಟ ಮೇಲೆ ನಿಮಗೆ ಕನ್ಫರ್ಮ್ ಆಗಿ ಗೊತ್ತಾಗೋದು, ಯಾಕಂದರೆ ಈ ತಿಂಗಳು ರೇಷನ್ನ ತೊಗೊಂಡ್ಬಿಟ್ಟಿದ್ದೀರಾ, ಆ ಒಂದು ಕಾರಣಕ್ಕೋಸ್ಕರ. ಇದಿಷ್ಟು ಗೃಹಲಕ್ಷ್ಮಿ ಯೋಜನೆ ಹಾಗೆ ಅನ್ನಭಾಗ್ಯ ಯೋಜನೆ ಅಪ್ಡೇಟ್ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ಹಾಗೆ ಮತ್ತೊಮ್ಮೆ ಯಾರೆಲ್ಲ ನನ್ನ ವೆಡ್ಡಿಂಗ್ ಆ್ಯನಿವರ್ಸರಿಗೆ ವಿಶ್ ಮಾಡಿದ್ದೀರಾ ನಿಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸೋಣ. ಹಾಗೆ ನನ್ನ ಫ್ಯಾಮಿಲಿ ಸಮೇತವಾಗಿ ನಿಮಗೆ ಒಂದಿನ ನಾನು ವಿಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ಸೊ ಆ ವಿಡಿಯೋನ ಹೋಗಿ ನೋಡಿ. ಹಾಗೆ ನನ್ನ ಏನಿದೆ ಇನ್ನೊಂದು ಚಾನಲ್ ಲಿಂಕನ್ನು ಡಿಸ್ಕ್ರಿಪ್ಷನ್ ಕೊಟ್ಟಿದ್ದೀನಿ, ಅಲ್ಲೂ ಕೂಡ ಚೆಕ್ ಮಾಡಿ ಅಂತ ಹೇಳ್ತಾ ಇದೇ ರೀತಿ ನಾನು ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.